ನಾನು ಮ್ಯಾಗಿ ಮಾಡಿಕೊಡ್ತಾ ಇದ್ದೀನಿ ನೋಡಿ. ಇದಕ್ಕೆ ಒಂದು ಕ್ಯಾರೆಟು, ಸ್ವಲ್ಪ ಒಂದು ನಾಲ್ಕು ಬೀನ್ಸು, ಒಂದು ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ. ಇಲ್ಲಿ ಬಾಣಲೆ ಇಟ್ಟು ಎಣ್ಣೆ ಹಾಕಿದ್ದೀನಿ, ಕಾಯ್ತಾ ಇದೆ. ಈಗ ಈರುಳ್ಳಿ ಹಾಕಿದ್ದೀನಿ, ಬೀನ್ಸು, ಹಸಿಮೆಣಸಿನ್ಕಾಯಿ, ಕ್ಯಾರೆಟು ಎಲ್ಲ ಹಾಕಿದ್ದೀನಿ. ಫ್ರೈ ಮಾಡಬೇಕು. ಈಗ ನೋಡಿ, ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ. ಆಯಿಲು ಒಂದು ಚಿಕ್ಕ ಸ್ಪೂನಿಂದ ಎರಡು ಸ್ಪೂನ್ ಹಾಕಿದ್ದೀನಿ, ಜಾಸ್ತಿ ಹಾಕಬಾರ್ದು, ಎಣ್ಣೆ ಎಣ್ಣೆ ಆಗಿಬಿಡುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ಈಗ ಇದರಿಂದ ಒಂದು ಗ್ಲಾಸು ನೀರು ಹಾಕ್ಕೋಬೇಕು. ನೋಡಿ, ತುಂಬಿಟ್ಟಿದ್ದೀನಿ. ಇದನ್ನೊಂದು ಸ್ವಲ್ಪ ಫ್ರೈ ಆದಮೇಲೆ ಹಾಕ್ಕೋಬೇಕು. ಫ್ರೈ ಆಗ್ತಾಯಿದೆ. ಈಗ ನೋಡಿ, ಫ್ರೈ ಆಗ್ತಾಯಿದೆ. ಈರುಳ್ಳಿ, ಬೀನ್ಸ್, ಕ್ಯಾರೆಟ್, ಒಂದೆರಡು ಹಸಿಮೆಣಸಿನ್ಕಾಯಿ. ಈಗ ಮಸಾಲ ರೆಡಿ ಮಾಡಿಟ್ಟಿದ್ದೀನಿ. ಇದು ಮ್ಯಾಗಿನಲ್ಲೇ ಕೊಡ್ತಾರಲ್ಲ ಈ ಮಸಾಲ, ಕಟ್ ಮಾಡಿಟ್ಟಿದ್ದೀನಿ. ಮೊದಲು ನೀರು ಹಾಕ್ಕೋಬೇಕು. ಒಂದು ಗ್ಲಾಸ್ ನೀರು ಹಾಕ್ಕೊತೀನಿ ನೋಡಿ, ಅಷ್ಟೇ, ಒಂದು ಗ್ಲಾಸ್ ನೀರು ಸಾಕು. ಈಗ ಇದು ಮ್ಯಾಗಿ ಮಸಾಲ ಹಾಕ್ಕೊತೀನಿ ನೋಡಿ. ಕುದೀತಾ ಈಗ ಒಂದು ಸ್ವಲ್ಪ ಕುದಿಯೋವರೆಗೂ ಇದನ್ನು ಮುಚ್ಚಿ ಇಡಬೇಕು. ಮುಚ್ಚಳ ಮುಚ್ಚಿಟ್ಟರೆ ಸ್ವಲ್ಪ ಹೊತ್ತಿಗೆ ಕುದಿ ಬರುತ್ತೆ. ಕುದಿ ಬಂದಮೇಲೆ ಮ್ಯಾಗಿ ಹಾಕ್ಬೇಕು ಇದರಲ್ಲಿ. ನೋಡಿ, ಇನ್ನೂ ಕುದೀತಾ ಕುದಿ ಬಂದಿಲ್ಲ, ಹಾಗೆ ಇಟ್ಟಿದ್ದೀನಿ. ಒಂದು ಐದು ನಿಮಿಷದಲ್ಲಿ ಬರುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಡೋಣ. ನೋಡಿ, ಕುದಿ ಬರ್ತಾ ಇದೆ. ಈಗ ಮುಚ್ಚಳ ತೆಗೆದು ನೋಡ್ತೀನಿ. ನೋಡಿ, ಈಗ ಕುದಿ ಬರ್ತಾ ಇದೆ. ಈ ಮ್ಯಾಗಿನ ಹಾಕ್ತಾ ಇದ್ದೀನಿ. ಮ್ಯಾಗಿ ಇದರಲ್ಲಿ ಹಾಕಿ ಕುದಿಸ್ತಾ ಇದ್ದೀನಿ.
ನೋಡಿ, ಕುದೀತಾ ಇದೆ ಚೆನ್ನಾಗಿ. ಇದರಲ್ಲಿ ತರಕಾರಿ ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ.
ಇದರಲ್ಲಿ ತಿನ್ನೋದು
ಸ್ವಲ್ಪ ಹೊತ್ತು ಮುಚ್ಚಿಡೋಣ.
ತಿನ್ನೋದು ಬಹಳ ಕಷ್ಟ ನನ್ನ ಜೊತೆ.
ನೋಡಿ, ಕುದೀತಾ ಇದೆ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಆಗಲಿ, ಮುಚ್ಚಿಡೋಣ. ನೋಡಿ, ಕುದೀತಾ ಇದೆ maggi. ಆಗೋಕ್ಕೆ ಬಂದಿದೆ, ಇನ್ನೇನು ಒಂದೆರಡು ನಿಮಿಷದಲ್ಲೇ ಎಲ್ಲ ರೆಡಿ ಆಗುತ್ತೆ. ಈಗ ನೋಡಿ, maggi ರೆಡಿಯಾಗಿದೆ. ಈಗೆಲ್ಲ ತರಕಾರಿ ಎಲ್ಲ ಹಾಕಿರೋದ್ರಿಂದ ಮಕ್ಕಳಿಗೆ ಇಷ್ಟ ಆಗುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಕ್ಯಾರೆಟು, ಬೀನ್ಸು ಎಲ್ಲ ಹಾಕಿದ್ದೀವಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಕುದ್ದಿದೆ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡೋಣ. ಗ್ಯಾಸ್ ಆಫ್ ಮಾಡ್ತೀನಿ. ನೋಡಿ, ಸರ್ವ್ ಮಾಡ್ತೀನಿ ಪ್ಲೇಟಿಗೆ. ನೋಡಿ ಹೇಗಾಗಿದೆ.
ವೆಜಿಟೇಬಲ್ಸ್ನ ಸ್ಟಿರ್ ಫ್ರೈ ಮಾಡಿದ್ದಾರೆ.
ನೋಡಿ, ತುಂಬ ಚೆನ್ನಾಗಾಗಿದೆ maggi.
ಪನ್ನೀರ್ ಸ್ಟ್ರಿಪ್ಸ್
ಈಗ ಟೇಸ್ಟ್ ನೋಡೋಣ, ಟೇಸ್ಟ್ ಹೇಗಿದೆ ನೋಡೋಣ.
ಅದನ್ನ ಅದ್ರ ಸುತ್ತ ವಾಂಟನ್ ಇದನ್ನ ಹಾಕ್ಬಿಟ್ಟು ಫ್ರೈ ಮಾಡಿದ್ದಾರೆ.
ಇದು ನೋಡಿ, ಮಲಗಿದೆ ನಮ್ಮ Hazel.
ಹ್ಮ್ ತುಂಬಾ ಚೆನ್ನಾಗಿದೆ. ಔಟ್ಸೈಡು ರೆಡ್ ಸ್ಟೋನ್ ಹಾಕಿದ್ದಾರೆ, ಕ್ರಿಸ್ಪಿ ಆಗಿದೆ, ಒಳಗಡೆ ಪನ್ನೀರ್ ಸಾಫ್ಟ್ ಆಗಿದೆ.
ತುಂಬ ಸುಡುತ್ತೆ,
ಪನ್ನೀರ್ಗೂ ಕೂಡ ಒಂದು ಕೋಟಿಂಗ್ ಮಾಡ್ಬಿಟ್ಟು ಅದನ್ನ ಡೀಪ್ ಫ್ರೈ ಮಾಡಿದ್ದಾರೆ.
ತುಂಬ ಸುಡ್ತಾ ಇದೆ.
ಡೀಪ್ ಫ್ರೈ ಮಾಡಿ ಅದಕ್ಕೆ ಕೋಟಿಂಗ್ ಮಾಡಿ ಅದನ್ನ ಮತ್ತೆ ಡೀಪ್ ಫ್ರೈ ಮಾಡಿದ್ರು. ಸಕ್ಕತ್ತಾಗಿದೆ. ಹ್ಮ್
ಹ್ಞೂ ತುಂಬ ಚೆನ್ನಾಗಿದೆ.
ಈ ಫಾರಿನ್ ಅಡುಗೆನಲ್ಲಿ
Hazel ಬೇಕಾ ನಿನಗೂ?
ತಿನ್ನೋದು ತುಂಬಾ
ಹೇಜು, Hazel
ನೋಡಿ, ತಕ್ಷಣ ಪಟ ಪಟ ಅಂತ ಎಲ್ಲ ಉದುರುತ್ತೆ ಎಲ್ಲ ಕಡೆ.
ತುಂಬ ಚೆನ್ನಾಗಿದೆ.
ಇದು ವಾಂಟನ್ಸ್.
ಬಿಸಿ ಬಿಸಿ ಈಗ ತರಕಾರಿ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ maggi. ಇದುವರೆಗೂ ನನ್ನ ಚಾನಲನ್ನು ನೋಡೋದಕ್ಕೆ.